ಅರಿಕೆರೆ ಶ್ರೀ ಗಂಗಮ್ಮ ದೇವಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಸಮಾಜ ಸೇವಕ ಆಂಜಿನಪ್ಪ ಅಲಿಯಾಸ್ ಪುಟ್ಟು ಸಹಾಯಧನ ವಿತರಣೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಚೀಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅರಕೆರೆ ಗ್ರಾಮದಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ ಮಾಡುತ್ತಿರುವ ಶ್ರೀ ಗಂಗಮ್ಮ ದೇವಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಆಂಜಿನಪ್ಪ ಅಲಿಯಾಸ್ ಪುಟ್ಟೂರವರು ಶ್ರೀ ಗಂಗಮ್ಮ ದೇವಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ಪೂಜೆ ಸಲ್ಲಿಸಿ ದೇವಾಲಯದ ಧರ್ಮದರ್ಶಿಗಳಾದ ಶ್ರೀನಿವಾಸ್ ಹಾಗೂ ಗ್ರಾಮದ ಮುಖಂಡರಿಗೆ ಧನಸಹಾಯವನ್ನು ನೀಡಿದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಏನು ಇವತ್ತು ಅರಕೆರೆ ಗ್ರಾಮದಲ್ಲಿ ನಡೀತಾ ಇರುವಂಥ ಗಂಗಾದೇವಿ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತವಾಗಿ ನಮ್ಮ ಪುಟ್ಟಾಂಜನವರು ಈ ಸ್ವಗ್ರಾಮದಲ್ಲಿ ಗಂಗಾದೇವಿಗೆ ಪಾತ್ರರಾಗಿ ಈ ಒಂದು ಸ್ಥಳಕ್ಕೆ ಒಂದು ಭೇಟಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಬರಬೇಕಾದ್ರೆ ಇಲ್ಲಿ ಒಂದು ಗಂಗಮ್ಮ ತಾಯಿಯನ್ನು ಸ್ಥಾಪನೆ ಮಾಡುವಂಥ ಒಂದು ವಿಚಾರ ಏನಂದರೆ, ಸುಮಾರು ಒಂದು ಮುಂಚೆಯಿಂದ ಇತ್ತಂತೆ ನಮ್ಮ ತಾತನವ್ರ ಕಾಲದಿಂದನೂ. ಈಗ ಏನೋ ನಾವು ಸೆಂಟ್ರಲ್ ನಮ್ಮ ತಂದೆ ತಾಯಿ ಅಂದರೆ ಸ್ವಲ್ಪ ಬಿಟ್ಬಿಟ್ಟಿದ್ರು. ಅದರಿಂದ ಅದ್ರ ಬಗ್ಗೆ ಏನು ಸ್ವಲ್ಪ ಗಮನ ಕೊಡ್ತಿರಲಿಲ್ಲ. ಈಗ ನಾವು ಇದಾದ ಮೇಲೆ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಒಂದು ಕನ್ಸಲ್ಲಾಗ್ಬೋದು, ಬೇರೆ ರೀತಿ ಬಂದು ನಮಗೆ ಈ ದೇವ್ರು ಇಲ್ಲಿ ಇದ್ದೀವಿ, ಈ ಥರ ಪೂಜೆ ಮಾಡಬೇಕಂತ ತುಂಬ ಒಂದು ನಾವು ಹುಡುಗನಿಂದನೂ ನಮಗೊಂದು ಇದು ಮಾಡ್ತಿತ್ತು. ಬಟ್ ಈಗ ಒಂದು 4-5 ವರ್ಷದಿಂದ ಹುಡುಗನಿಂದ ಮಾಡ್ತಿದ್ದೀನಿ. ಬಟ್ ಸೆಂಟ್ರಲ್ ಎಲ್ಲಾದ್ರು ಮಿಸ್ ಆದಂಥ ಒಂದು ಸಮಯದಲ್ಲಿ ನಮಗೇನೋ ಹುಷಾರಿಲ್ದಿರಾಗೋದು, ಇಲ್ಲ ಬೇರೆ ಏನೋ ಒಂದು ಅದು ಸಮಸ್ಯೆಗಳಾಗೋದು, ಏನೋ ಒಂದು ನಮ್ಗೊಂದು ಸೂಚನೆ ಕೊಡ್ತಿತ್ತು. ಬಟ್ ಆ ದೇವ್ರು ನಂಬಿದ್ದೀವಿ. ಬಟ್ ಈಗ ಒಂದು 3-4 ವರ್ಷದಿಂದ ಇಲ್ಲಿ ಈ ಸ್ಥಳದಲ್ಲಿ ಒಂದು ಮರ ಅಂತ ಒಂದು ಬೇವಿನ ಮರ ಇತ್ತು ಮತ್ತು ಒಂದು ಹುತ್ತ ಇತ್ತು. ಆ ಬೇವಿನ ಮರದ ಹತ್ರ ಮತ್ತು ಹುತ್ತದ ಪೂಜೆ ಮಾಡ್ಕೊಂಡು ಬರ್ತಿದ್ವಿ. ಈಗ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಇಲ್ಲೆಲ್ಲ ಒಂದು ತಯಾರಾಗಬೇಕಾದ್ರೆ ನಾವು ಒಂದು ಪುಟ್ಟಾಂಜನವ್ರಿಗೆ ಒಂದು ಆಹ್ವಾನ ಮಾಡಿದ್ವಿ. ಆ ಆಹ್ವಾನ ಮೇರೆಗೆ ಬಂದು ಇವತ್ತು ನಮ್ಮ ದೇವಸ್ಥಾನಕ್ಕೆ ಒಂದು ಸಹಾಯಧನವನ್ನು ಮಾಡಿ ಅವರಿಗೆ ತುಂಬ ಒಳ್ಳೆಯದಾಗಲಿ ಅಂತ.